ಏನು
ರೆಡಿ.
ಏನು ಗಿಫ್ಟ್ ಕೊಟ್ರಿ ಯಜಮಾನ್ರಿಗೆ?
ಹೇಳಿ ಸರ್, ಏನು ಗಿಫ್ಟ್ ಕೊಡ್ರಿ?
I gave you the plant bouquet ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ, ಪ್ಲ್ಯಾಂಟ್ ಬೊಕ್ಕೆ, ದೊಡ್ಡ ಬೊಕ್ಕೆ ಕೊಟ್ಟಿದ್ದಾರೆ ಈ ಸತಿ.
ಓಕೆ ಸರ್, ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರುವಂಥದ್ದು ಅಂದರೆ ನಿಮ್ಮ ಬರ್ತ್ಡೇ ಅಂತಂದರೆ ಅವ್ರದ್ದು ಅವ್ರಿಗೊಂದು ರೀತಿ ಹಬ್ಬದ ದಿನ ಅದು.
ಹೌದೌದು, ಅವ್ರ ಹಬ್ಬನೇ ಅದು ಆ್ಯಕ್ಚುಲಿ.
ಹಾಂ, ಅಭಿಮಾನಿಗಳ ಬಗ್ಗೆ ಮತ್ತು ಈ ಒಂದು ಸಂಭ್ರಮದ ಬಗ್ಗೆ ಹೇಳೋದಾದ್ರೆ ಸರ್, ಹುಟ್ಟುಹಬ್ಬ ಅನ್ನೋಂಥದ್ದು.
ಈ ಅವ್ರದ್ದೇ ಸಂಭ್ರಮ ನೋಡಿ ಅಷ್ಟೇ, ಅವ್ರ ಜೊತೆ ಇರೋದಷ್ಟೇ. ಇವತ್ತು ಫುಲ್ ಸಾಯಂಕಾಲದವರೆಗೂ ಅವ್ರ ಜೊತೆ ಇರೋದಷ್ಟೇ ನಮ್ಮ ಕೆಲಸ.
ಹಾಂ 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 ಸರ್, you ಆಯಿತು, ಕೂಲಿ ಆಯಿತು, ಇನ್ನು ನಿಮ್ಮ ಕಡೆಯಿಂದ ಬರುವಂಥ ಸಿನಿಮಾಗಳು ಈ ಈ ವರ್ಷ ನಿಮಗೆ ಅಂತಲೇ ಇದೆ. ಆ್ಯಕ್ಚುಲಾಗಿ ಎಂಡಿಗೂ ಒಂದು ಅದ್ಭುತ ಸಿನಿಮಾ ಫಾರ್ಟಿ ಫೈವ್, ಈಗಷ್ಟೇ ಸಿನಿಮಾದ ಲುಕ್ ಜೊತೆಗೆ ಅದು ಬೈಕ್ ನಿಲ್ಲಿಸಿರುವಂಥದ್ದು. ಸೊ ಆ ಸಿನಿಮಾದ ಲುಕ್ ಮತ್ತು ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಸರ್.
ಹೌದು, ಆ ಸಿನಿಮಾ ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡೋಣ.
ಓಕೆ,
ಆ ಸಿನಿಮಾದೇ ಇದೆ ಆ್ಯಕ್ಚುಲಿ, ಮಾತಾಡೋದ್ವಲ್ಲ ಮಾಡೋದ್ವಲ್ಲ, ಖಂಡಿತ ಅದಕ್ಕೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ಪ್ರೆಸ್ ಮೀಟೇ ಮಾಡ್ತೀವಿ ಅದಕ್ಕೋಸ್ಕರ.
ಹ್ಞೂ ಸರ್, ಇವತ್ತಿಗೂ ಕೇಳ್ತಿರೋದು ಮತ್ತೆ ನಿರ್ದೇಶನ ಯಾವಾಗ ಅಂತ, ಯು ಆಯಿತು, ಮುಂದೇನು ಅನ್ನೋದು
ಖಂಡಿತ ಅದು ಮಾಡೇ ಮಾಡ್ತೀನಲ್ಲ, ನೀವು ಕೇಳ್ತಿರೋರ್ಗು ನಾನು ಮಾಡ್ತಾನೆ ಇರ್ತೀನಿ.
ಪ್ಲ್ಯಾನ್ಸ್ ನಡೀತಾ ಇದೆ ಸರ್ ಏನಾದ್ರು ರೈಟಿಂಗ್?
ಯಾ, ಖಂಡಿತ ಖಂಡಿತ ನೋಡೋಣ.
ಹಾಂ
ಉಪ್ಪಿ ಸರ್, ನಿಮ್ಮ ಸಿನಿಮಾಗಳಿಗೆ ಬೈಕ್ ವಿಶೇಷವಾಗಿ ರೀತಿ ರೆಡಿ ಆಗ್ತಾನೆ ಇದ್ದಾವೆ.
ಹಾಂ,
ಮೂರನೇ ಸರಿ ರೆಡಿ ಆಗ್ತಾ ಇರೋದು ಬೈಕ್ಗಳ ಬಗ್ಗೆ.
ಅದೇ ನೋಡಿ, ಅದು ಭಾಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಆ ಸಿನಿಮಾದಲ್ಲೂ ಒಂದು ಒಳ್ಳೆ ಕ್ಯಾರೆಕ್ಟರ್ ಅದು, ಆ ಬೈಕ್, ಆ ಬೈಕ್ದೇ ಒಂದು ಸ್ಪೆಷಲ್, ಅದು ಬರ್ತಿದ್ದಂಗೆ ಒಂದು ಥ್ರಿಲ್ ಇರ್ತದೆ.
ಹ್ಞೂ ಓಕೆ.